ನೋಡಿ, ನಮ್ಮ metro ಅಧಿಕಾರಿಗಳು ಯಾರಾದರೂ ಉಸಿರಾಡ್ತಾ ಇದ್ರೆ ಈ ಸ್ಟೋರಿಯನ್ನ ನೀವು ನೋಡಲೇಬೇಕು. ನೋಡಿ, ಈ ಹಿಂದೆ ನಮ್ಮ metro ವಿಚಾರ ಅಂತ ಬಂದಾಗ ಮಹಿಳೆಯರಿಗೆ ಸುರಕ್ಷತೆ ಇಲ್ಲ ಅನ್ನುವಂಥ ಆರೋಪದ ಬೆನ್ನಲ್ಲೇ ಮತ್ತೊಂದು ಘಟನೆ ನಡೆದಿರುವಂಥದ್ದು. ಸೊ ನಮ್ಮ metro ಅಧಿಕಾರಿಗಳೇ ಈ ಸ್ಟೋರಿಯನ್ನ ಒಮ್ಮೆ ನೋಡಿ. ನಿಲ್ದಾಣದಲ್ಲಿ ಮಗುವಿಗೆ ಹಾಲುಣಿಸಲು ತಾಯಿ ಪರದಾಡುವಂಥ ಪರಿಸ್ಥಿತಿ ಇದೆ. ಮಗುವಿಗೆ ಹಾಲುಣಿಸಲು ಕಾವಲಿಗೆ ನಿಂತಿರುವಂಥದ್ದು ಗಂಡ ಮತ್ತೆ ಮಾವ. ಇಂಥ ಘಟನೆ ನಮ್ಮ ಮೇಟ್ರೋದಲ್ಲಿ ಆಗಿರುವಂಥದ್ದು. ನಿನ್ನೆ trinity metro ನಿಲ್ದಾಣದಲ್ಲಿ ಆಗಿರುವಂಥ ಘಟನೆ ಇದು. metro ಸ್ಟೇಷನ್ಗಳಲ್ಲೂ ಕೂಡ ಹಾರೈಕೆ ಕೇಂದ್ರವನ್ನ ಸ್ಥಾಪಿಸಲು ಈಗ ಒತ್ತಾಯಿಸಿದ್ದಾರೆ. ಇದು ನಮ್ಮ ಕಳಕಳಿಯ ಮನವಿ. ನೋಡಿ, ಪರದಾಡುವಂಥ ಪರಿಸ್ಥಿತಿಯಲ್ಲಿ trinity metro ನಿಲ್ದಾಣದಲ್ಲಿ ಆಗಿರುವಂಥ ಘಟನೆ ಇದು. ನಮ್ಮ ಒತ್ತಡ ಏನು ಅಂತಂದ್ರೆ, ಪ್ರತಿಯೊಂದು metro ನಿಲ್ದಾಣದಲ್ಲಿ ಒಂದು ಹಾರೈಕೆ ಕೇಂದ್ರವನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ. ಸೊ ನಮ್ಮ metro ಅಧಿಕಾರಿಗಳೇ ಈ ಸ್ಟೋರಿಯನ್ನು ನೀವು ನೋಡಲೇಬೇಕಾಗತ್ತೆ. ನಿಲ್ದಾಣದಲ್ಲಿ ಮಗುವಿಗೆ ಹಾಲುಣಿಸಲು ತಾಯಿ ಪರದಾಡುವಂಥ ಪರಿಸ್ಥಿತಿ ಇದೆ. ಹಾಗಾಗಿ ಒಂದು ಹೆಣ್ಣು ಮಕ್ಕಳಿಗೆ ಈಗ ಈ ಹಿಂದೆ ಎಲ್ಲಿ trinity metro ನಿಲ್ದಾಣದಲ್ಲಿ ಏನು ಘಟನೆ ಆಗಿದೆಯಲ್ಲ, ದೇವಸ್ಥಾನದಲ್ಲಿ ಮತ್ತು BMTC ಮತ್ತು KSRTC bus ನಿಲ್ದಾಣದಲ್ಲಿ ಅಲ್ಲಿ ಆರೈಕೆಯ ಕೇಂದ್ರ ಸ್ಥಾಪನೆ ಮಾಡಲಾಗಿದೆ. ಬಟ್ ಅದೇ ರೀತಿಯಾಗಿ ಇಲ್ಲಿ ನಮ್ಮ ಮೇಟ್ರೋದಲ್ಲಿ ಏನಾದರೂ ಈ ರೀತಿಯಾಗಿ ವ್ಯವಸ್ಥೆ ಮಾಡಿದ್ರೆ ಅನುಕೂಲ ಆಗತ್ತೆ ಅನ್ನುವಂಥದ್ದು. ಅನುಕೂಲ ಏನು ಮಾಡಬೇಕು ಅಂತಂದರೆ ಯಾವ ರೀತಿಯಾಗಿ ನೋಡಿ, ನಮಗೂ ಕೂಡ ಒಂಥರ ಬೇಸರ ಆಗುತ್ತೆ ಇಂಥ ದೃಶ್ಯವನ್ನು ನೋಡೋದಕ್ಕೆ. ಈ ಹಿಂದೆ ಆರೋಪ ಏನಿತ್ತು ನಮ್ಮ ಮೇಟ್ರೋದಲ್ಲಿ ಮಹಿಳೆಯರಿಗೆ ಸುರಕ್ಷತೆ ಇಲ್ಲ ಅನ್ನುವಂಥ ಆರೋಪ. ಯಾಕಂದರೆ metro ಅಂತ ಬಂದಾಗ ಅಲ್ಲಿ ಯಾವ ರೀತಿಯಾಗಿ ಜನಸಾಗರ ಇರುತ್ತೆ ಅನ್ನೋದು ಕೂಡ ಗೊತ್ತಿರುವಂಥ ವಿಚಾರ. ಸಿಕ್ಕಾಪಟ್ಟೆ ಜನ ಇರುತ್ತೆ, ಅಂದರೆ ನಿಂತ್ಕೊಳ್ಳೋಕ್ಕೂ ಕೂಡ ಜಾಗ ಇರೋದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಮಹಿಳೆಯರು ಪರದಾಡುವಂಥ ಪರಿಸ್ಥಿತಿ ಇದೆ. ಮಗುವಿಗೆ ಹಾಲುಣಿಸಲು ಕಾವಲಿಗೆ ಗಂಡ ಮತ್ತು ಮಾವ ನಿಂತಿರುವಂಥ ದೃಶ್ಯ ನೋಡ್ತಾ ಇದ್ರೆ ನಿಜವಾಗ್ಲೂ ಕೂಡ ಬೇಸರ ಆಗತ್ತೆ. ಒಂದು ಪ್ರತಿಯೊಂದು metro ಸ್ಟೇಷನಲ್ಲಿ ಒಂದು ಆರೈಕೆಯ ಕೇಂದ್ರ ಸ್ಥಾಪನೆ ಮಾಡಬೇಕು ಅಂತೇಳಿ. ಯಾಕಂದರೆ ಈಗ ದೇವಸ್ಥಾನಗಳಲ್ಲಿ ಈ ರೀತಿಯ ವ್ಯವಸ್ಥೆ ಇದೆ, ಸರ್ಕಾರ ಮಾಡಿಕೊಂಡಿದೆ, ಮತ್ತು ಬಸ್ ನಿಲ್ದಾಣಗಳಲ್ಲೂ ಕೂಡ ಇದೆ. ಸೊ ಹಂಗಾಗಿ ಒಂದು metro, ಪ್ರತಿಯೊಂದು metro ಸ್ಟೇಷನಲ್ಲಿ ಇಂಥ ಒಂದು ಕೇಂದ್ರ ಸ್ಥಾಪನೆ ಆದರೆ ಅವರಿಗೆ ಅನುಕೂಲ ಆಗುತ್ತೆ. ಇದು Zee Kannada News ನ ಕಳಕಳಿಯ ಮನವಿ ಇದು.
ದೃಶ್ಯಾವಳಿಯಲ್ಲೂ ಕೂಡ ಗಮನಿಸ್ತಾ ಇದ್ರಿ, ಪರದಾಡುವಂಥ ಪರಿಸ್ಥಿತಿ. ಆ ಮಹಿಳೆ ಪರದಾಡ್ತಾ ಇದ್ದಾರೆ ಮಗುವಿಗೆ ಹಾಲು ಉಣಿಸೋದಕ್ಕೆ. ಸೊ trinity metro ನಿಲ್ದಾಣದಲ್ಲಿ ಆಗಿರುವಂಥ ಘಟನೆ ಇದು. ಸೊ ಹಂಗಾಗಿ ಆದಷ್ಟು ಬೇಗ ಯಾರೆಲ್ಲ ಈ ಸ್ಟೋರಿಯನ್ನು ನೋಡ್ತಾ ಇದ್ರಿ ಅಥವಾ ಈ ಸ್ಟೋರಿಯನ್ನು metro ಅಧಿಕಾರಿಗಳಿಗೆ ತಲುಪುವಂಥ ಕೆಲಸಕ್ಕೆ ನಾವು ಮುಂದಾಗ್ತೀವಿ. metro ಅಧಿಕಾರಿಗಳು ದಯವಿಟ್ಟು ಈ ಸಮಸ್ಯೆ ಏನಿದೆಯಲ್ಲ, ಈ ಸಮಸ್ಯೆಗೆ ಪರಿಹಾರ ಕೊಡುವಂಥ ಕೆಲಸವನ್ನು ಅಧಿಕಾರಿಗಳು ಮಾಡಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಈ ಹಿಂದೆ ಮೆಟ್ರೋದಲ್ಲಿ ಒಂದು ಆರೋಪ ಆಯಿತು, ಮಹಿಳೆಯರಿಗೆ ಸೇಫ್ಟಿ ಇಲ್ಲ ಅಂಥೇಳಿ. ಅದೇ ರೀತಿಯ ಒಂದು ಘಟನೆ ಈಗ ಅಂದರೆ ಮಗುವಿಗೆ ಹಾಲುಣಿಸಲು ಪರದಾಡುವಂಥ ಪರಿಸ್ಥಿತಿಯನ್ನು ನೋಡ್ತಾ ಇದ್ರೆ ನಿಜವಾಗ್ಲೂ ಕೂಡ ಬೇಸರ ಆಗತ್ತೆ. ಎಲ್ಲಿ ಯಾವಾಗ ಆಗಿರುವಂಥ ಘಟನೆ ಇದು?
ಖಂಡಿತವಾಗೂ ಎಂ ಕುಮಾರ್, ಬೆಂಗಳೂರಿನ ನಮ್ಮ metro ಸಾರಿಗೆ ಒಂದೊಳ್ಳೆ ಹೆಸರನ್ನ ಪಡೆದುಕೊಂಡಿದೆ. ನಿತ್ಯವೂ ಕೂಡ 6-7 ಲಕ್ಷ ಪ್ರಯಾಣಿಕರನ್ನ ಹೊತ್ತು ಸಾಗಿಸುವಂತ ಕೆಲಸ ಆಗ್ತಾ ಇದೆ. ಇದರ ನಡುವೆ ಮೆಟ್ರೋಗೆ ಒಂದಷ್ಟು ಆರೋಪಗಳು ಕೂಡ ಎದುರಾಗ್ತಾ ಇದ್ವು. ನಮ್ಮ ಮೆಟ್ರೋದಲ್ಲಿ ಪ್ರಯಾಣ ಮಾಡುವಂತ ಸಂದರ್ಭದಲ್ಲಿ ಬೋಗಿಗಳಿಗೆ ಮಹಿಳೆಯರಿಗೆ ಸೇಫ್ ಇಲ್ಲ ಎನ್ನುವಂತ ಒಂದು ತೀವ್ರವಾದಂತಹ ಒಂದು ಆರೋಪ ಇತ್ತು. ಅದಕ್ಕೆ ಸಂಬಂಧಪಟ್ಟಾಗೆ ಪ್ರತಿ ಬಾರಿಯೂ ಕೂಡ metro ಸಂಚಾರ ಮಾಡುವಂತಹ ವೇಳೆ ಮಹಿಳೆಯರಿಗಂತಲೇ ಸಪರೇಟ್ ಆಗಿ ಒಂದು ಬೋಗಿಯನ್ನು ಕೂಡ ವ್ಯವಸ್ಥೆ ಮಾಡುವಂತ ಕೆಲಸ ಕೇಂದ್ರ ಸರ್ಕಾರದ ಅನುಮತಿ ಮೇರೆಗೆ ನಮ್ಮ ಮೆಟ್ರೋದಲ್ಲೂ ಕೂಡ ಆಗಿದೆ. ಇದರ ನಡುವೆ ಒಂದಿಲ್ಲೊಂದು ಘಟನೆ, ದುರ್ಘಟನೆಗಳು ಮೆಟ್ರೋದಲ್ಲಿ ಆಗ್ತಾ ಇದೆ. ರೈತರಿಗೆ ಸಮಸ್ಯೆ ಆಗುವಂತದ್ದಾಗ್ಲಿ, ಸೇರಿದಂತೆ ಸೆಕ್ಯೂರಿಟಿಗಳಿಂದ ಒಳಗಡೆ ಪ್ರವೇಶ ಆಗುವಂತಹ ಸಂದರ್ಭದಲ್ಲಿ ಅಲ್ಲಿ ಒಳಗಡೆ ಕಳಿಸದಿರುವಂತಹ ಘಟನೆಗಳು ಕೂಡ ಸಾಕಷ್ಟು ಕೇಳಿ ಬರ್ತಾ ಇದ್ವು. ಇದ್ರ ನಡುವೆ ಇದೀಗ ನಿನ್ನೆ ಸರಿಸುಮಾರು 4, 4:30 ನಡುವೆ ಆ ಒಂದು ಸಂದರ್ಭದಲ್ಲಿ ಮೆಟ್ರೋದ trinity metro station ಇದೆಯೋ, ಆ ಮೆಟ್ರೋದ trinity ಸ್ಟೇಷನ್ ಒಳಗಡೆ ಬಂದಂತಹ ಸಂದರ್ಭದಲ್ಲಿ ತಾಯಿ ಮಗುವಿಗೆ ರಕ್ಷಣೆ ಇಲ್ವಾ, ಆರೈಕೆ ಕೇಂದ್ರಗಳಿಲ್ವಾ ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಈ ಒಂದು ಸಂದರ್ಭದಲ್ಲೇ ಆ ಮಗುವಿಗೆ ಹಸಿವಾಗಿರುತ್ತೆ. ಆ ತಾಯಿ ಏನಿದ್ದಳೋ ಮಗುವಿಗೆ ಹಾಲುಣಿಸುವಂತಹ ಸಂದರ್ಭದಲ್ಲಿ ಎಲ್ಲೂ ಕೂಡ ಆರೈಕೆ ಕೇಂದ್ರ ಅಂದ್ರೆ ಆರೈಕೆ ಮಗುವಿಗೆ ಹಾಲುಣಿಸುವಂತಹ ಜಾಗ ಇಲ್ಲದಿರುವಂತಹ ಕಾರಣದಿಂದಾಗಿ metro station ಒಳಗಡೆ ಎಲೆಕ್ಟ್ರಿಕ್ ಒಂದು ಪೋಲ್ ಹಾಕಿರ್ತಾರೆ. ಆ ಪೋಲ್ ಹಿಂದ್ಗಡೆ ಹೋಗಿ ಹಾಲುಣಿಸುವಂತ ಕೆಲಸ ಆಗ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ಆಕೆಯ ಗಂಡ ಅಂದ್ರೆ ಆ ಮಗುವಿನ ತಂದೆ ಜೊತೆಗೆ ಆ ತಾಯಿ ಏನಿದ್ದಳು ಆ ತಾಯಿಯ ಮಾವ ಆ ರಕ್ಷಣೆಗೆ ನಿಲ್ಲುವಂತ ಕೆಲಸ ಆಗ್ತಾ ಇದೆ. ಈ ಒಟ್ಟಾರೆಯಾದಂತಹ ವಿಜುವಲ್ಗಳು ಸಾರಿಗೆ ಇಲಾಖೆಗೆ ಒಂದ್ ರೀತಿಯಂತಹ ಮುಜುಗರ ಧರಿಸುವಂತ ಕೆಲಸ ಆಗ್ತದೆ. ನಮ್ಮ ಮೆಟ್ರೋದ ಒಂದು ಮುಜುಗರಕ್ಕೂ ಕೂಡ ಈಡಾಗುವಂತ ಕೆಲಸ ಆಗ್ತಾ ಇದೆ. ತಾಯಿ ಮಗುವಿಗೆ ರಕ್ಷಣೆ ಇಲ್ವಾ ನಮ್ಮ ಮೆಟ್ರೋದಲ್ಲಿ ಅನ್ನುವಂತ ಪ್ರಶ್ನೆ ಜನರಲ್ಲೂ ಕೂಡ ಮೂಡ್ತಾ ಇದೆ. ಇದರ ನಡುವೆ KSRTC ಆಗ್ಬೋದು, BMTC ಆಗ್ಬೋದು, ಜೊತೆಗೆ ರಾಜ್ಯದಲ್ಲಿರುವಂತಹ ಧಾರ್ಮಿಕ ಕ್ಷೇತ್ರಗಳಲ್ಲಿ ನಿರ್ಭಯ ಯೋಜನೆ ಅಡಿ ಈ ತಾಯಿ ಮತ್ತು ಮಗುವಿಗೆ ಆರೈಕೆ ಕೇಂದ್ರಗಳನ್ನ ಸ್ಥಾಪನೆ ಮಾಡಿದೆ. ಬೆಂಗಳೂರಿನ ಮೆಜೆಸ್ಟಿಕ್ ನ KSRTC 3 ಟರ್ಮಿನಲ್ಗಳೇನಿದಾವೋ ಅಲ್ಲೂ ಕೂಡ ಆರೈಕೆ ಕೇಂದ್ರಗಳನ್ನ ಸ್ಥಾಪನೆ ಮಾಡಲಾಗಿದೆ. BMTC ಕೂಡ ಆರೈಕೆ ಕೇಂದ್ರ ಸ್ಥಾಪನೆ ಮಾಡಲಾಗಿದೆ. ಜೊತೆಗೆ ಮೆಜೆಸ್ಟಿಕ್ ನ ರೈಲ್ವೆ ನಿಲ್ದಾಣ ಏನಿದೆಯೋ ಅಲ್ಲೂ ಕೂಡ ಈ ರೀತಿಯಾದಂತಹ ಒಂದು ವ್ಯವಸ್ಥೆ ಮಾಡುವಂತ ಕೆಲಸ ಎಲ್ಲಾ ಇಲಾಖೆಗಳಲ್ಲೂ ಕೂಡ ಮಾಡಿದೆ, ಸಾರಿಗೆ ವ್ಯವಸ್ಥೆಯಲ್ಲಿ ಮಾಡಿದೆ. ಆದ್ರೆ ನಮ್ಮ ಮೇಟ್ರೋದಲ್ಲಿ ಯಾಕಿಲ್ಲ ಎನ್ನುವಂತಹ ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಹೀಗಾಗಿ ನಮ್ಮ metro ಅಧಿಕಾರಿಗಳು ಇದನ್ನ ಗಮನಿಸಲೇಬೇಕಾಗತ್ತೆ. ಪ್ರತಿಯೊಂದು metro ಸಂಚಾರದ ವೇಳೆ ಈ ರೀತಿಯಾದಂತಹ ಒಂದು ಪೋಷಕರು ಬರ್ತಾರೆ, ಅಂದ್ರೆ ತಾಯಿ ಮತ್ತು ಮಗು ಬಂದೇ ಬರ್ತಾರೆ. ಆ ಒಂದು ಸಂದರ್ಭದಲ್ಲಿ ಮಗುವಿಗೆ ಹಸುವಾದಂತಹ ಸಂದರ್ಭದಲ್ಲಿ ಸುತ್ತಲೂ ಕೂಡ ಜನರಿರ್ತಾರೆ, ನಾಗರಿಕರಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಮಗುವಿಗೆ ಹಾಲುಣಿಸ್ಲಿಕ್ಕೆ ಸಾಧ್ಯವಾದಂತಹ ಕೆಲಸ ಆಗಿರುತ್ತೆ. ಹೀಗಾಗಿ ಈ ಒಂದು ವ್ಯವಸ್ಥೆಯನ್ನ ಕೂಡಲೇ ಮಾಡಿದ್ರೆ ಬೆಟರ್ ಎನ್ನುವಂತಹ ನಿಟ್ಟಿನಲ್ಲಿ ಜನರ ಒಂದು ಆಗ್ರಹ ಆಗಿದೆ. ಹೀಗಾಗಿ ನಮ್ಮ metro ಅಧಿಕಾರಿಗಳು ಈ ಒಂದು ವಿಚಾರ ಬಗ್ಗೆ ನಿರ್ಭಯ ಯೋಜನೆ ಅಡಿ ತಾಯಿ ಮತ್ತು ಆರೈಕೆ ಮಗುವಿಗೆ ಆರೈಕೆ ಕೇಂದ್ರಗಳಲ್ಲಿ ಸ್ಥಾಪನೆ ಆಗ್ತಾ ಇದೆಯೋ, ಎಲ್ಲಾ ಸಾರಿಗೆ ವ್ಯವಸ್ಥೆಯಲ್ಲಿ ಆರೈಕೆ ಕೇಂದ್ರಗಳಿದಾವೋ, ನಮ್ಮ ಮೇಟ್ರೋದಲ್ಲೂ ಕೂಡ ಪ್ರತಿ ನಿಲ್ದಾಣದಲ್ಲಿ ಜಾರಿ ಮಾಡಿದ್ರೆ ಉಪಯುಕ್ತ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಈ ಒಂದು ವಿಜಲ್ಗಳು ಕೂಡ ಸಾಕ್ಷಿ ಆಗ್ತಾ ಇದ್ದಾವೆ. ಜೊತೆಗೆ ಆ ಒಂದು ಸಂದರ್ಭದಲ್ಲಿ ಆಕೆಯ ಗಂಡ ಮತ್ತು ಮಾವ ಆರೈಕೆ ನಿಲ್ಲುವಂತ ಕೆಲಸ ಏನಾಯ್ತು, ಅದು ಈ ಒಂದು ಇಷ್ಟು ವಿಜಲ್ಗಳನ್ನ ನೋಡಿ ಸಾಕ್ಷಿ ಪಡೆದುಕೊಂಡಾದ್ರೂ ನಮ್ಮ metro ಅಧಿಕಾರಿಗಳು ಎಲ್ಲಾ ನಿಲ್ದಾಣಗಳಲ್ಲೂ ಕೂಡ ತಾಯಿ ಮಗುವಿಗೆ ಆರೈಕೆ ಕೇಂದ್ರವನ್ನ ಸ್ಥಾಪನೆ ಮಾಡಿದ್ರೆ ಬೆಟರ್ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಒಂದು ಬೇಡಿಕೆ ಕಾಣಿಸ್ತಾ ಇದೆ. Hemkumar.
Yes, okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸೊ ನಮ್ಮ ಮನವಿ ಇಷ್ಟೇ, ಈಗ ಪ್ರತಿಯೊಂದು ದೇವಸ್ಥಾನ ಆಗಿರ್ಬೋದು, KSRTC ಬಸ್ಗಳಲ್ಲಿ, ಶಾಲಾ ಕಾಲೇಜುಗಳಲ್ಲೂ ಕೂಡ ಆ ರೀತಿಯ ವ್ಯವಸ್ಥೆ ಇರುತ್ತೆ, ಒಂದು ಆರೈಕೆಯ ಕೇಂದ್ರ ಸ್ಥಾಪನೆ ಇರುತ್ತೆ. ಆದರೆ ನಮ್ಮ ಮೇಟ್ರೋದಲ್ಲಿ ಯಾಕಿಲ್ಲ ಅನ್ನುವಂಥದ್ದು, ಮಹಿಳೆಯರು ಪರದಾಡುವಂಥ ಪರಿಸ್ಥಿತಿ ಇದು, ಕಾವಲಿಗೆ ನಿಲ್ಲುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಾಕಷ್ಟು ಜನ ಓಡಾಡ್ತಾರೆ, ಸೊ ಜನಗಳ ಸಂಖ್ಯೆ ಜಾಸ್ತಿ ಇರುತ್ತೆ. ಹಂಗಾಗಿ ಈ ಒಂದು ಆರೈಕೆ ಕೇಂದ್ರ ಏನಾದರೂ ಒಂದು ಸ್ಥಾಪನೆ ಆಯಿತು ಅಂತಂದರೆ ಮಹಿಳೆಯರಿಗೂ ಕೂಡ ಅದು ಅನುಕೂಲ ಆಗುತ್ತೆ. ಇದು ನಮ್ಮ ಕಳಕಳಿಯ ಮನವಿ ಜೊತೆಗೆ ಒತ್ತಾಯ ಕೂಡ. ಸೊ ನಮ್ಮ metro ಅಧಿಕಾರಿಗಳು ಯಾರಾದರೂ ಉಸಿರಾಡ್ತಾ ಇದ್ರೆ ದಯವಿಟ್ಟು ಈ ಸ್ಟೋರಿಯನ್ನು ನೋಡಿ, ಏನಾದರೂ ಮಹಿಳೆಯರಿಗೆ ಅನುಕೂಲ ಆಗುವಂತೆ ಒಂದು ಕೇಂದ್ರ ಸ್ಥಾಪನೆ ಆದರೆ ಒಳ್ಳೆಯದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.